ನಮಸ್ಕಾರ ಸ್ನೇಹಿತರೇ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಮೊದಲ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಇವತ್ತು
ಗಂಟಲಲ್ಲಿ ಕಿರಿಕಿರಿ, ವಿಕ್ಸ್ನ ಮಾತ್ರೆ ತಗೊಳ್ಳಿ, ಕಿರಿಕಿರಿ ದೂರಗೊಳಿಸಿ.
ನಾನಿವತ್ತು ಮೊದಲ vlog ಎಲ್ಲಿ ಮಾಡೋಣ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ನಾನು ಹೊರಟಿರುವಂಥದ್ದು ಒಂದು ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಹೋಗ್ತಾ ದಾರಿಯಲ್ಲಿ ಹೇಳ್ತೀನಿ. ಈ ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು, ಯಾಕೆ ನೀನು ಫಸ್ಟ್ ವಿಡಿಯೋ ಅಲ್ಲೇ ಮಾಡ್ತೀಯಾ ಅಂತ ಕೇಳ್ಬೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದೊಂದು ಯಾವಾಗಲೂ ಒಂದು ಕೆಲಸನ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮಾಡ್ತೀವಿ, ಹಾಗೆ ದೇವರ ದರ್ಶನವನ್ನು ಪಡ್ಕೊಂಡ್ಬರ್ತೀವಿ. ಸೊ ಅದೇ ಕಾರಣಕ್ಕೋಸ್ಕರ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡಿಕೊಂಡು ಮೊದಲ ವಿಡಿಯೋನ ದೇವಸ್ಥಾನದಿಂದ ಸ್ಟಾರ್ಟ್ ಮಾಡೋಣ. ಬನ್ನಿ. ಆ್ಯಕ್ಚುಲಿ ನಾನು ಮ್ಯಾಪ್ ಹಾಕಿಲ್ಲ, ಗಾಡಿ ಸೈಡ್ ಹಾಕ್ಬಿಟ್ಟು ಮ್ಯಾಪ್ ಹಾಕೊಂಡು ಹೋಗಬೇಕು.
ನೋಡು, ಇಲ್ಲಿಂದ ನೆಟ್ಟಿಗೆ ಹಂಗೆ ಮುಂದಕ್ಕೆ ಹೋದ್ರೆ ಅಲ್ಲೊಂದು ಕಸ ತೊಟ್ಟಿ ಇದೆ, ಅದ್ ನಮಗ್ ಬೇಕಾಗಿಲ್ಲ.
ಸರಿ ಅಣ್ಣ.
ಹಂಗೆ ಬಲಕ್ ಬಾ, ಅಲ್ಲೊಂದು ಬ್ಯೂಟಿಫುಲ್ ಕೆರೆ ಇದೆ, ಅದ್ ನಮ್ಗೆ ಯಾಕ್ ಬೇಕು? ಎಡಕ್ ತಿರ್ಕೋ, ಅಲ್ಲಿ ನಮ್ ನಾಯಕರ ಸಮಾಧಿ ಇದೆ. ನಮ್ಮ ನಾಯಕರು ನಮ್ಗೋಸ್ಕರ ಏನೆಲ್ಲಾ ಮಾಡಿದ್ದಾರೆ. ಅಲ್ಲೊಂದು ಜ್ಯೋತಿ ಇದೆ, ಏನು ಬೆಳಗುತ್ತೆ ಅಂತ್ಯಾ?
ನಮ್ಗೆ ಯಾಕಣ್ಣ?
ನಮ್ಗೆ ಯಾಕೆ ಬೇಡ.
ಸೊ ನಾವಿವತ್ತು ಹೊರಡ್ತಾ ಇರುವಂಥದ್ದು ಕಾಟೇರಮ್ಮ ದೇವಸ್ಥಾನ, ಕಂಬಳಿಪುರ. ಇದಿರೋದು Hoskote ಹತ್ರ. ಸೊ ಇಲ್ಲಿಗೆ ಯಾಕೆ ಹೋಗಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಯಾಕೋ ಮನಸ್ಸು ಅಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಅಲ್ಲಿಗೆ ಹೋಗು ಅಂತ ಹೇಳ್ತಾಯಿತ್ತು. ಸೊ ಅದಕ್ಕೋಸ್ಕರ ಹೊರಟಿದ್ದೀನಿ. ಹೋಗ್ತಾ ದಾರಿಯಲ್ಲಿ ಮಾತಾಡ್ಕೊತ ಹೋಗೋಣ ಆ ದೇವಸ್ಥಾನದ ಬಗ್ಗೆ, ಆ ದೇವಸ್ಥಾನ ಯಾವಾಗ ಸ್ಥಾಪನೆ ಆಯಿತು, ಏನು ಎತ್ತ ಅಂತ ಎಲ್ಲನೂ ಮಾತಾಡ್ಕೊಂಡು ಹೋಗೋಣ. ಸಾಧ್ಯ ಆದರೆ ಯಾರನ್ನಾದರೂ ಮಾತಾಡ್ಸೋಕ್ಕೆ ಪ್ರಯತ್ನ ಪಡೋಣ, ಏನಂತೀರಾ?
ಏನಂತೀರಾ?
ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಿದೆ ಗೈಸ್, ಯಪ್ಪ ವರ್ಸ್ಟು. ಸೂರ್ಯಪ್ಪ ಯಾಕಪ್ಪ ಅಷ್ಟೊಂದು ಕಂಡು ನನ್ನ ಮೇಲೆ? ನನ್ನ ಗಾಡಿ ತೊಗೊಂಡಿದ್ದು, ನನ್ನ ಜರ್ನಿ ಬಗ್ಗೆ ನಾನು ಒಂದು ಚಿಕ್ಕದಾಗಿ ಹೇಳ್ಬಿಡ್ತೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಸಾಗರನಪ್ಪ. ಹುಟ್ಟಿದ್ದು ಸಾಗರ, ಶಿವಮೊಗ್ಗ ಜಿಲ್ಲೆ, ಒಂದು ಚಿಕ್ಕ ಹಳ್ಳಿ, ಹೆರಬೆಟ್ಟು ಅನ್ನೋ ಒಂದು ಚಿಕ್ಕ ಗ್ರಾಮ.
ಅಲ್ಲಿ ಇವಾಗಲೂ ಕೂಡ ನೆಟ್ವರ್ಕ್ನ ಕೊರತೆ ಇದೆ. ಯಾಕಂದರೆ ನಾವು ಅಭಿವೃದ್ಧಿಯಿಂದ ಹಿಂದುಳಿದಂಥ ಒಂದು ಗ್ರಾಮ ಅದು. ಅಲ್ಲಿಂದ ಹುಟ್ಟಿದ್ದು ನಾನು, ಅಲ್ಲಿ ಹುಟ್ಟಿದ್ದು ನಾನು ಪ್ರೈಮರಿನೆಲ್ಲ ಅಲ್ಲೇ ಓದಿದ್ದು. ಪ್ರೌಢ ಶಿಕ್ಷಣ ಮಾತ್ರ ನಾನು ಮಾಡಿದ್ದು ಕುಂದಾಪುರದ ವಡೇರ್ ಹೋಬಳಿ ಸ್ಕೂಲಲ್ಲಿ. ಅಲ್ಲಿಂದ ನಾನು ಜರ್ನಿನ ಸ್ಟಾರ್ಟ್ ಮಾಡಿದೆ. ನನ್ನ ಜರ್ನಿಯನ್ನು ಕುಂದಾಪುರದಲ್ಲಿ ಓದಿ ನಂತರ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಡಿಪ್ಲೊಮೋನ ನಾನು ಶಿರಸಿ MES RN Shetty polytechnic ಶಿರ್ಸಿಯಲ್ಲಿ complete ಮಾಡಿದೆ. ಕಂಪ್ಲೀಟ್ ಮಾಡಿದ ನಂತರ ನಾನು ನೆಕ್ಸ್ಟ್ ಹೋಗಿದ್ದು ಬ್ಯಾಂಗ್ಳೂರಿಗೆ, ಸಾರಿ ಬಂದಿದ್ದು
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಬ್ಯಾಂಗ್ಳೂರಿಗೆ. ಬಂದ ನಂತರ ನಾನು ನನ್ನ ಮೊದಲ ಕಂಪನಿ TCFM 1 year 8 months. ಅದಾದ ನಂತರ ನನಗೆ ಜಾಬ್ ಸಿಕ್ತು JE ಆಗಿ. ಸೊ ಅದರ ನೆಕ್ಸ್ಟು ಅಲ್ಲಿಂದ ನನಗೆ ಯಾಕೋ ವರ್ಕ್ ಸೆಟ್ ಆಗಿಲ್ಲ ಅಂದ್ಬಿಟ್ಟು ಅಲ್ಲಿಂದ ಬಿಟ್ಟು ಬಂದೆ. ಸೊ ಆ ಕಂಪ್ನಿ ಹೆಸರು ತೊಗೊಳೋದು ಬೇಡ. ನೆಕ್ಸ್ಟ್ ಬಂದಿದ್ದು HAL old airport ಹತ್ರ. ಸೊ ಅಲ್ಲಿ ನನಗೆ ಇವಾಗ ಟೀಮ್ ಲೀಡ್ರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನನಗೆ ಯಾವುದೇ ರೀತಿ ಕೊರತೆ ಇಲ್ಲ, ತೊಂದರೆನೂ ಇಲ್ಲ. ನನ್ನ ಖರ್ಚು, ನನ್ನ ಫ್ಯಾಮಿಲಿ ಖರ್ಚು ನೋಡ್ಕೊಳ್ಳುವಷ್ಟು ಸ್ಯಾಲ್ರಿ ಸಿಗ್ತಾಯಿದೆ. ಸಾಕಾಗಲ್ಲ, ಎಷ್ಟು ಕೊಟ್ಟರು ಸಾಕಾಗಲ್ಲ. ಬಟ್ ಡೆಫಿನೆಟ್ಲಿ ಒನ್ ಡೇ ನಾನು ಬಿಗ್ ಪೊಸಿಷನ್ಗೆ ಹೋಗ್ತೀನಿ. ಸೊ ಇವತ್ತು ನಾನು ನೈಟ್ ಶಿಫ್ಟ್ ಇತ್ತು. ನೈಟ್ ಶಿಫ್ಟ್ ಮುಗಿಸ್ಕೊಂಡು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕಲ್ಲಪ್ಪ ಹೇಳ್ಬಿಟ್ಟಿದ್ದೀನಿ. ಫಸ್ಟ್ ವೀಡಿಯೋ ವ್ಲಾಗ್ ಮಾಡ್ತೀನಿ, ಫಸ್ಟ್ ವ್ಲಾಗು ಹಾಗೆ ಹೇಗೆ ಡೈಲಿ ವ್ಲಾಗ್ ಮಾಡಬೇಕು ಅಂತ ತುಂಬ ಜನ ಕೇಳ್ತಿದ್ದಾರೆ, ಡೈಲಿ ವ್ಲಾಗ್ ಮಾಡಿ ಬ್ರೋ, ಡೈಲಿ ವ್ಲಾಗ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನಾನು ಇವತ್ತು ಹೊರಟಿದ್ದೀನಿ. ಅದಾದ ನಂತರ ಬೈಕ್ ತೊಗೊಂಡಿದ್ದ ನಂತರ ನನಗೆ ಒಂದು ಇದಾಗಿದ್ದು ಅಂದರೆ ನೆಕ್ಸ್ಟ್ ನನ್ನ ಫೋನ್ ಪ್ರಾಬ್ಲಮ್ ಬಂದುಬಿಡ್ತು ಗೈಸ್. ನನ್ನ ತಂದೆಯವ್ರು ಕೊಡಿಸಿರೋಂಥ ಫೋನ್ ಇದು, ನಾನು ಕಾಲೇಜ್ ಟೈಮಲ್ಲಿ ಕೊಡಿಸಿದ್ರು. ಆವಾಗ ನಾನು ದುಡಿತಾ ಇರಲಿಲ್ವಲ್ಲ ಆವಾಗ. ಸೊ thank you ಅಪ್ಪ. ಸೊ ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ನಿಂತಿದ್ದೀರಾ. ಆ್ಯಂಡ್ ನನ್ನ ಇಡೀ ಫ್ಯಾಮಿಲಿ ನನ್ನ ಜೊತೆ ನಿಂತಿದ್ದಾರೆ. ಆ್ಯಂಡ್ ಆ ವ್ಯಕ್ತಿ ಕೂಡ ಇವಾಗಲೂ ನನ್ನ ಜೊತೆ ಇಲ್ಲ, ಬಟ್ ನನಗೆ ಸಪೋರ್ಟಿವ್ ಆಗಿದ್ದಾರೆ. And thank you so much for that person. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನ್ನ ಕಣ್ತೆರೆಸಿ ನನ್ನ ಡ್ರೀಮ್ನ ನೀವು ಫುಲ್ಫಿಲ್ ಮಾಡೋದಕ್ಕೆ ನೀವೇ ಕಾರಣ. ಅದಕ್ಕೋಸ್ಕರ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಸರಿ ಬಿಡು.
ಜೈ ಶ್ರೀರಾಮ್.
A few moments later.
ಬಂದ್ವಿ ಗಾಯ್ಸ್, ದೇವಸ್ಥಾನಕ್ಕೆ ಬಂದ್ವಿ. ಇದೇ ನಿನ್ನ ದೂರ ತೋರಿಸ್ತಿದೆ. ಸೊ ಕೊನೆಗೂ we reached the location. So guys, ನಾವಿವಾಗ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇವಾಗಷ್ಟೇ ನಾನಲ್ಲಿ ಬೈಕ್ ನಿಲ್ಲಿಸಿ ಶೂ ಎಲ್ಲ ತೆಗೆದ್ಬಿಟ್ಟು ಹೆಲ್ಮೆಟ್ನ ಅಲ್ಲಿ ಅಂಗಡೀಲಿ ಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಬನ್ನಿ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿನ ಪವಾಡಗಳನ್ನ ಏನೇನಿದಾವೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಅತ್ರಿನಿವಾಸಿನಿ ಆತ್ಮಪ್ರಕಾಶಿನಿ ಅಜ್ಞಾನನಾಶಿನಿ ಮೂಕಾಂಬಿಕಾ. ಅತ್ರಿನಿವಾಸಿನಿ ಆತ್ಮಪ್ರಕಾಶಿನಿ ಅಜ್ಞಾನನಾಶಿನಿ ಮೂಕಾಂಬಿಕಾ. ಮೂಕಾಸುರುಡು ತನ ಉದ್ಧಟ
ನಮಸ್ತೆ, ನನ್ನ ಹೆಸರು ಮನೋಜ್ ಭಾರದ್ವಾಜ್ ಅಂತ. ಇಲ್ಲಿ ಹೊಸ ವರ್ಷ 2014ರಿಂದ ನಾನು ಹೊಸ ವರ್ಷದಿಂದ ಇಲ್ಲಿ ಪೂಜೆ ಅಮ್ಮನ ಸನ್ನಿಧಾನಕ್ಕೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೇವಸ್ಥಾನದ ಧರ್ಮಾಧಿಪತಿಗಳು ಬಂದು ಧನಂಜಯ ಕೆ ಅಂತ ಹೇಳ್ಬಿಟ್ಟು ಅವರು ತುಂಬ ವರ್ಷಗಳಿಂದ, ಅಂದರೆ ಅವರ ತಾತ ಅವರ ಮುತ್ತಾತನ ಕಾಲದಿಂದ 4 ತಲೆಮಾರಿಂದ ದೇವಸ್ಥಾನ ಇದಿರೋದು. ಇದು ಬಂದು ಉದ್ಭವ ಮೂರ್ತಿ, ಇದು ಕೆಂಪು ಕಲ್ಲಿನ ಕಲ್ಲು. ಇಲ್ಲಿ ಬಂದು ಮಾವಿನ ಮರದ ಕೆಳಗೆ ಒಂದು ಕಲ್ಲು ಸಿಕ್ಕಿದೆ. ಅದನ್ನು ಒಂದು ಒಬ್ಬರು ಗುರುಗಳಾದ ಒಬ್ಬರು ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಗರುಡ ಕಾಣುತ್ತೆ ನಿಮಗೆ ಮುಂದೆ ಬಂದು ದೇವಸ್ಥಾನ ಮುಂದೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಅದು ಬಂದು ಆಮೇಲೆ ಇಲ್ಲಿ ಅವರ ಮುಂಚೆ ಭಕ್ತಾದಿಗಳು ಅವರಷ್ಟವರೇ ಬಂದು ಪ್ರತಿಯೊಬ್ಬರು ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಆಮೇಲೆ ಇಲ್ಲಿ 6 ವರ್ಷ ಆಗಿದೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ, ಒಳಗಡೆ ಅಮ್ಮನವ್ರನ್ನ ಕೂರಿಸಿ ಪ್ರತಿಷ್ಠಾಪನೆ ಮಾಡಿ 6 ವರ್ಷ ಆಗಿದೆ. ಭಕ್ತಾದಿಗಳು ಏನೇ ಸಂಕಲ್ಪ ಮಾಡ್ಕೊ ಬಂದರೂ ಪ್ರತಿಯೊಂದು ಪರಿಹಾರ ಆಗುತ್ತೆ. ಒಂದು ಕಾಯಿ ಕಟ್ಟೋದಾಗಲಿ ಇಲ್ಲ ಬೀಗ ಹಾಕೋದಾಗಲಿ ಅಮ್ಮಂಗೆ ಹೆಡೆ ಹಾಕ್ತಾರೆ. ಒಂದು ವಿಶೇಷ ಅಂತಂದರೆ ಹಾಲು ಮೊಸರು ಎಡೆ ಹಾಕ್ಬಿಟ್ಟು ಮತ್ತು ಗರುಡಮ್ಮ ಹತ್ರ ಪೂಜೆ ಮಾಡಿಕೊಂಡು ಒಳಗಡೆ ಬರ್ತಾರೆ.
ಆತ್ಮಪ್ರಕಾಶಿನಿ ಅಜ್ಞಾನನಾಶಿನಿ ಮೂಕಾಂಬಿಕಾ.
ದೇವಸ್ಥಾನದ ನೋಡಿ, ಅಮಾವಾಸ್ಯೆಗೆ ದೇವಿಯನ್ನು ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆ ಆಗಿದ್ದ ನಂತರ ಅಲ್ಲಿ ದೇವಿಯ ಸನ್ನಿಧಾನದ ಪಕ್ಕದಲ್ಲಿ ಕೂರಿಸಿ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ದೇವಿಯ ಪಾದವನ್ನು ಮುಟ್ಟುವಂಥ ಅವಕಾಶವನ್ನು ಅಮಾವಾಸ್ಯೆ ದಿನ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಇಷ್ಟೇ, ಇನ್ನೂ ಮುಂದಿನದನ್ನು ಅವ್ರ ಹತ್ರ ತಿಳ್ಕೊಳ್ಳೋಣ ಬನ್ನಿ.
ಮತ್ತು ಅಮ್ಮನಲ್ಲಿ ವಿಶೇಷ ಏನಂತಂದರೆ, ಅಮ್ಮನಲ್ಲಿ ಹೂ ಕೇಳ್ತಾರೆ ಬಂದು. ಸೋಮವಾರ ಮತ್ತು ಗುರುವಾರ ಶನಿವಾರ ಬಂದು ಅಮ್ಮನಲ್ಲಿ ಪ್ರಸಾದ ಕೇಳ್ತಾರೆ. ಏನೇ ಪರಿಹಾರ ಇದ್ದರೂ ಅಮ್ಮ ನೀನು ಇದೆಯಾ, ನೀನಾಗುತ್ತೆ ಅಂತ ಪರಿಹಾರ ಕೇಳ್ತಾರೆ ಪ್ರತಿಯೊಬ್ಬರು. ಏನೇ ಸಂಕಲ್ಪ ಮಾಡ್ಕೊಬಂದರೂ ಅಮ್ಮನ ಹತ್ರ ಎಲ್ಲನೂ ಪರಿಹಾರ ಆಗುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಅಮಾವಾಸ್ಯೆ ದಿನ ಉತ್ಸವ ಮೂರ್ತಿ ಇರುತ್ತೆ, ಅಮ್ಮಂಗೆ ಅಲಂಕಾರ ಇರುತ್ತೆ, ಹೂವು ಅಲಂಕಾರ, ಉತ್ಸವ ಇರುತ್ತೆ. ದೇವಸ್ಥಾನ ಸುತ್ತ ಮೂರು ರೌಂಡು ಉತ್ಸವ ಇರುತ್ತೆ. ಮತ್ತು ಹುಣ್ಣಿಮೆ ಟೈಮಲ್ಲೆಲ್ಲ ಅಲಂಕಾರ ಇರುತ್ತೆ, ದೀಪೋತ್ಸವ ಇರುತ್ತೆ, ಎಲ್ಲ ಇರುತ್ತೆ. ಮತ್ತು ವರ್ಷದಲ್ಲಿ ಭೀಮನ ಅಮಾವಾಸ್ಯೆ ಬರುತ್ತೆ. ಅವತ್ತಿನ ದಿನ ಪ್ರತಿಯೊಂದು ಭಕ್ತಾದಿಗಳನ್ನು ಒಳಗಡೆ ಅಮ್ಮನ ಪಾದ ಮುಟ್ಟಕ್ಕೆ ಅವಕಾಶ ಕೊಡ್ತಾರೆ. ಮತ್ತು ಇನ್ನೊಂದು ಏನೇ ಪ್ರತಿಯೊಬ್ಬರಿಗೂ ಸಂಕಲ್ಪ ಮಾಡಿಕೊಂಡು ಸಂತಾನ ಇಲ್ದವ್ರಿಗೆ ಮತ್ತು ಆರೋಗ್ಯ ಇಲ್ದವ್ರಿಗೆ ಪ್ರತಿಯೊಬ್ಬರು ಸಂತಾನ ಇಲ್ದವ್ರಿಗೆ ಬಂದು ತೊಟ್ಲು ಕಟ್ತಾರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಅಮ್ಮನಲ್ಲಿ ಬಂದೇ ಸಂಕಲ್ಪ ಮಾಡಿಕೊಂಡು ಪರಿಹಾರ ಆಗುತ್ತೆ.
ಸನ್ಮಾರ್ಗದರ್ಶಿನಿ ಸರ್ವಾರ್ಥ ಸಾಧಿಕೆ ಸೌಪರ್ಣಿಕಾಮೃತములో మునిగి నియమంతో విడగ దీవెనలతో కరుణించి పావని మూకాంబికా విడగ దీవెనలతో.
ಸ್ನೇಹಿತರೆ, ಇವತ್ತು ಇದಿಷ್ಟು ನೀವು ನೋಡಿದ್ರಿ. ನನ್ನ ಪುಣ್ಯ, ಮೀನಾಕ್ಷಿ ಮ್ಯಾಮ್ ಕೂಡ ಬಂದಿದ್ದರು. ಅವರು ಹಲವಾರು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರು ಹರಿಸಿದ್ರು, ಒಳ್ಳೇದಾಗತ್ತಪ್ಪ, ಚೆನ್ನಾಗಿ ಮಾಡ್ತಿದ್ಯಾ, ಒಳ್ಳೇದಾಗಲಿ ಅಂತಲೂ ಹೇಳಿದ್ರು.
ಹಾಯ್ ಎಲ್ರಿಗೂ ನಮಸ್ಕಾರ. ಏನಪ್ಪ ನಾವು ಇಲ್ಲಿದ್ದೀವಿ ಅನ್ಕೊಂಡಿದ್ದೀರಾ? ಕಾಟೇರಮ್ಮ ದೇವಸ್ಥಾನದಲ್ಲಿ ಇದ್ದೀವಿ. ಸೊ ಚರಣ್ ಅಂತ ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಿದ್ದಾರೆ. ಅಮ್ಮನ ದರ್ಶನ ಮಾಡಿದ್ರು ಅವ್ರು. ಫಸ್ಟು ಅವ್ರ ವಿಡಿಯೋನೇ ಇವರು ಶೂಟ್ ಮಾಡ್ತಾಯಿದ್ರು. ಅದಲ್ಲದೆ ನಾನು ಇವತ್ತು ಎರಡನೇ ಬಾರಿಗೆ ನಾನು ಕಾಯಿ ಕಟ್ಟೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೆ, ಹರಸ್ಕೊಂಡಿದ್ದೆ. ಸೊ ನನಗೂ ಒಂದು ವಾರ ಕಾಯಿ ಕಟ್ಟಿದ ಮೇಲೆ ನಂಗೆ ತುಂಬ ಸಕ್ಸಸ್ ಆಗಿದೆ. ಸೊ ಎಲ್ಲರೂ ಹೊಸಕೋಟೆನಲ್ಲಿರೋ ಕಾಟೇರಮ್ಮ ದೇವಸ್ಥಾನಕ್ಕೆ ನೀವು ಬನ್ನಿ. ಸೊ ಮೊದಲನೇ ಬಾರಿಗೆ ಇವರು ಪರಿಚಯ ಆಯಿತು. ಇವರು ಯೂಟ್ಯೂಬ್ ಚಾನಲ್ಗೆ ನೀವೆಲ್ಲ ಏನು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ನೀವೆಲ್ಲರೂ ಏನು ನಿಮ್ಮ ಇದು ಯೂಟ್ಯೂಬ್ ಚಾನಲ್ ಹೆಸರು ಹೇಳಿದ್ರಿ?
KA15 Kannadiga.
KA15 Kannadiga. So ಇದನ್ನ ಮರಿಬೇಡಿ ಅಲ್ಲ, ಇವ್ರನ್ನ ಬೆಳೆಸ್ಬೇಕು ಅನ್ನೋದೇ ನನ್ನ ಆಸೆ. Thank you so much, thank you.
So ಇದಿಷ್ಟು ಇವತ್ತಿನ ವಿಡಿಯೋ. ನನ್ನ ಮೊದಲ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you so much. ತುಂಬ ಜನ ಕ್ವಿಕ್ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇನ್ನೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡ್ತೀನಿ, ನಿಮ್ಮ ಮುಂದೆ ಇಡ್ತೀನಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you, bye, love you.